ನಂಗೆ ಬ್ಲ್ಯಾಕ್ ಮ್ಯಾಜಿಕ್ ಥರ ಮಾಡಿದರು. ನಂಗೆ ತುಂಬ ಸುಸ್ತಾಗ್ತಿತ್ತು, ಹಿಂಗೆ ಇರಲಿಲ್ಲ ಬಂದಾಗ. ನಾನು 4 ವಾರ, 3 ಶುಕ್ರವಾರ ನೀರು ಹಾಕ್ಸು ಅಂತ ಹೇಳಿದ್ದಾರೆ. ಇದು ಮೊದಲನೇ ಶುಕ್ರವಾರ. ಒಳ್ಳೇದು ಅನಿಸ್ತಿದೆ ನನಗೆ.
ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು.
ಹಾಂ, ಬ್ಲ್ಯಾಕ್ ಮ್ಯಾಜಿಕ್ ಥರ ಆಗಿದೆ.
ಆವಾಗ ಲಕ್ಷಣಗಳು ಯಾವ ಥರ ಇತ್ತು?
ಹೇಗೆ ಗೊತ್ತಾಯ್ತು ನಿಮಗೆ ಬ್ಯಾಗ್?
ಲೈಕ್ ಸುಸ್ತಾಗುತ್ತೆ, ವಾಮಿಟ್ ಬರುತ್ತೆ, ಬೆನ್ನೋವು ಸ್ಟಾರ್ಟ್ ಆಗುತ್ತೆ. ಲಾಸ್ಟ್ ವೀಕ್ ಬಂದಿದ್ವಿ, ಮಂಗಳವಾರ ಬಂದಾಗ ಗುರುಗಳು ಹೇಳಿದ್ರು ನಮಗೆ, ಶುಕ್ರವಾರ 3 ಶುಕ್ರವಾರ ಬಂದು ನೀರು ಹಾಕ್ಸಿ ಅಂತ. 3 ಶುಕ್ರವಾರ ನೀರು ಹಾಕ್ಸಿ.
ನಿಮ್ಗೆ ಯಾವ ಯಾವ ಥರ ಐಡೆಂಟಿಫೈ ಮಾಡಿದ್ರು ಅದು ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ?
ನಿಮಗೆ ಗೊತ್ತಾಯ್ತಲ್ಲ, ಗುರುಗಳು ಹೇಳಿದ್ದ?
ಇಲ್ಲ ಇಲ್ಲ, ನಂಗೆ ಫಸ್ಟಿಂದನೂ 8 ಇಯರ್ಸಿಂದನೂ ನನಗೆ ಈ ಥರ ಪ್ರಾಬ್ಲಮ್ ಇತ್ತು.
ಓಕೆ.
ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ.
ಎಷ್ಟು ವಾರದಿಂದ ಬರ್ತಾ ಇದ್ದಾರೆ?
ಕ್ಯಾಮ್ರಾ
4 ವಾರದಿಂದ ಬರ್ತಿದ್ದೀನಿ.
ಇಲ್ಲಿ ಬಂದಾಗ ಗುರುಜಿಗಳು ಭೇಟಿ ಮಾಡಿದ್ರಲ್ಲ, ಅವ್ರು ಯಾವ ಥರ ಸಜೆಸ್ಟ್ ಮಾಡಿದ್ರು?
ಹಾಂ, ಹೇಳಿದ್ರು ಒಳ್ಳೇದಾಗುತ್ತೆ, ದೀಪ ಹಚ್ಚಿಸ್ತೀನಿ ಇವತ್ತು, ಒಳ್ಳೇದಾಗುತ್ತೆ, ಹೆದರ್ಕೋಬೇಡಿ ಅಂತ ಧೈರ್ಯ ಕೊಟ್ಟಿದ್ರು.
ಇಲ್ಲಿ ಬಂದಮೇಲೆ ಸುಸ್ತು ಎಲ್ಲ ಆ ಥರ ಲಕ್ಷಣ?
ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ. ನಾನು ಊಟನೇ ಮಾಡ್ತಿರ್ಲಿಲ್ಲ, ಇಲ್ಲಿ ಬಂದು ಹೋದ್ಮೇಲೆ ಊಟ ಮಾಡ್ತಾಯಿದ್ದೀನಿ.
ಇನ್ನು ಎಷ್ಟು ವಾರ ಅಂಗಡಿ?
ಇನ್ನು 3 ವಾರ ಬರೋಕ್ಕೆ ಹೇಳಿದ್ದಾರೆ.
ಓಕೆ. ಈ ಕ್ಷಣಕ್ಕೆ ಏನು ಅನ್ಸುತ್ತೆ? ಈ ಕ್ಷಣ ಈ ಹಳದಿ ನೀರು ಹಾಕ್ಸ್ಕೊಂಡ್ರಿ ಸೀದೋಗ್ತರ?
ಆರಾಮ್ ಅನಿಸ್ತಿದೆ ನನಗೆ. ಅದು ಒಂಥರ ಪವರ್ ಅನಿಸುತ್ತೆ ನನಗೆ. ಲೈಕ್ ನೆಗೆಟಿವ್ ಎಲ್ಲ ಹೋಗಿ ಪಾಸಿಟಿವ್ ವೈಬ್ ಬರ್ತಿದೆ ನನಗೆ.
Okay madam,
ಆಷಾಢ ಶುಕ್ರವಾರಗಳಲ್ಲಿ ಪ್ರತಿಯೊಂದು ಹೆಣ್ಣು ದೇವರ ಶಕ್ತಿ ದೇವತೆಗಳಿಗೆ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನ ಹಾಕ್ಸೋದ್ರಿಂದ ನಮ್ಮಲ್ಲಿ ದುರಿತ ದೋಷಗಳು ಏನೇ ಸಮಸ್ಯೆ ಇದ್ರೂ ಕೂಡ ಸಮಸ್ಯೆ ಬಂದು ಬರುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ಒಂದು ವಾಡಿಕೆ ಇದೆ. ಪ್ರತಿಯೊಬ್ಬರು ಕೂಡ ಬನ್ನಿ, ಪ್ರತಿ ಶುಕ್ರವಾರದಲ್ಲಿ ತೀರ್ಥ ಸ್ನಾನ ರಾಹುಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನ ದೇವಿನ ಇಟ್ಟು ತಲೆ ಮೇಲೆ ಹಾಕ್ಸೋದ್ರಿಂದ ನಮ್ಮಲ್ಲಿ ದುರಿತ ದೋಷಗಳು ಅಂದರೆ ಮಂಗಳ ಕಾರ್ಯ ಆಗ್ತಿಲ್ಲ, ಕುಜದೋಷ ಇದೆ, ರಾಹು ಶಾಂತಿ ಆಗ್ತಿಲ್ಲ, ಕೇತು ಶಾಂತಿ ಮಾಡಿಸಿದ್ರು ಕೂಡ ಪರಿಹಾರ ಸಿಕ್ಕಿಲ್ಲ ಅನ್ನುವಂಥವ್ರು 5 ಬಾರಿ 3 ಬಾರಿ ಬಂದು ಕ್ಷೇತ್ರದಲ್ಲಿ ನೀರು ಹಾಕ್ಸೋದ್ರಿಂದ ನಮ್ಮಲ್ಲಿ ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗ್ತದೆ ಅನ್ನೋ ಒಂದು ನಂಬಿಕೆ.
ಇನ್ನು 4 ಶುಕ್ರವಾರಗಳಿದೆ ಗುರುಗಳೇ. ಇನ್ನು 4 ಶುಕ್ರವಾರದಲ್ಲಿ ಅಮ್ಮನವ್ರ ವಿಶೇಷ ಇರುತ್ತೆ.
ಪ್ರತಿ ಶುಕ್ರವಾರದಲ್ಲಿ ಅಮ್ಮನವ್ರಿಗೆ ವಿಶೇಷವಾದ ಅಲಂಕಾರ ಇರುತ್ತೆ. 12:30 ಒಳಗಡೆ ಬರಬೇಕು. ಪ್ರತಿಯೊಬ್ಬರು ಕೂಡ ಬಂದು ಈ ಕ್ಷೇತ್ರಕ್ಕೆ ಬಂದು ದೀಪ ಹಚ್ಚೋದ್ರಿಂದ ಸಮಸ್ಯೆಗಳು, ಕಷ್ಟ ಕಾರ್ಪಣ್ಯಗಳು ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ಖಂಡಿತ ಪರಿಹಾರ ಸಿಗುತ್ತೆ. ಭೀಮ್ನ ಅಮಾವಾಸ್ಯೆ ಬಂದು ತುಂಬ ವಿಶೇಷ ಇದೆ. ಶಕ್ತಿ ದೇವತೆಗಳಲ್ಲಿ ನಮ್ಮ ಜಾಗದಲ್ಲಿ ಭೀಮ್ನ ಅಮಾವಾಸ್ಯೆಗೆ ಬಸವಪ್ಪನವರಿಗೆ ಹಾಲಭಿಷೇಕ ಇದೆ. ಭೀಮ್ನ ಅಮಾವಾಸ್ಯೆಗೆ ಪ್ರತಿಯೊಬ್ಬರು ಕೂಡ ಗಂಡ ಹೆಂಡತಿ ಇಬ್ಬರು ಕೂಡ ಬನ್ನಿ, ಕ್ಷೇತ್ರಕ್ಕೆ ಬಂದು ಒಂದ್ಸಾರಿ ಭೇಟಿ ಮಾಡೋದ್ರಿಂದ ಪರಿಹಾರ ಸಿಗುತ್ತೆ.
ಮನಸ್ಸಮ್ಮ ಪಲಕ್ ತಿರುಗಿ ಈಗ ತಿರುಗಿ ಬೇಕಾದ್ರೆ ಕ್ಲಿಕ್ ತಗೊಳ್ಳಿ, ಇವ್ರದ್ದು ಏನಾರ ಬೇಕಾದ್ರೆ ಇವ್ರದ್ದು.
ಮೂರು ಸತಿ ಬಿಟ್ಬಿಡು. ಅವ್ನು ಬೇಡ, ಇವ್ರು ಬಿಡು. ನೆಕ್ಸ್ಟ್.
ಮಂಗಳಾಯ ಬುಧಾಯ ಗುರಾಯ ಶುಕ್ರಾಯ ಗುರು ಬ್ರಹ್ಮಾಯ ರುದ್ರಾಯ ವಿಷ್ಣು ಮಹಾಕಾಳಿ ವಿಜಯಕಾಳಿ ಜಯಕಾಳಿ.